Hi friends, welcome to my channel. Amruthadhare ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಆನಂದ್ ಅವರು ತುಂಬ ಬೇಜಾರಲ್ಲಿ ಇರ್ತಾರೆ. ಗೆಳೆಯನ ಜೊತೆ ಇರೋಕ್ಕಾಗ್ತಾ ಇಲ್ಲ ದೇವರೇ ಅಂತ ಕಣ್ಣೀರು ಹಾಕ್ತಾರೆ. ಜೈದೇವ್ ಅವರು ಮಾಡಿದ್ದನ್ನು ಎಲ್ಲ ನೆನಪು ಮಾಡ್ಕೊಳ್ತಾರೆ. ನನ್ನ ಕೆಲಸ ಬಿಟ್ಟರೆ ನನ್ನ ಗೆಳೆಯನ ಸಂಬಂಧ ಮುಗಿಯುತ್ತೆ ಅಂತ ಬೇಜಾರಲ್ಲಿ ಇರ್ತಾರೆ. ಮತ್ತು ಗೌತಮ್ ಕೂಡ ಬೇಜಾರಾಗ್ತಾನೆ, ಗೆಳೆಯನ ಮಿಸ್ ಮಾಡ್ಕೋಬೇಕಲ್ಲ ದೇವರೇ, ಯಾಕೆ ಈ ರೀತಿ ಆಯಿತು ಅಂತ ತುಂಬ ತಲೆ ಕೆಡಿಸ್ಕೊಂಡಿರ್ತಾರೆ. ಹಾಗೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಫೀಸಿಂದ ತುಂಬ ಜನಕ್ಕೆ ಹೊಡೆತ ಬಿದ್ದಿರುತ್ತೆ. ಅದರಲ್ಲಿ ತುಂಬ ಜನ ನೊಂದಿರ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಗೌತಮ್ಗೆ ಕಾಲ್ ಮಾಡಿ, ಆಗ ಗೌತಮ್ ಕಾಲ್ ರಿಸೀವ್ ಮಾಡ್ತಾರೆ. ಆಗ ಆ ವ್ಯಕ್ತಿ, ಸರ್ ನಾನು ನಾ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಗೌತಮ್ ಅವರು, ಏನಾಯಿತು, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ವ್ಯಕ್ತಿ, ಸರ್ ಅದು ನಮ್ಮನ್ನೆಲ್ಲ ಆಫೀಸ್ನಿಂದ ತೆಗೆದುಹಾಕಿದ್ದಾರೆ ಸರ್, ಜೈ ಸರ್ ಅಂತ ಹೇಳೇ ಬಿಡ್ತಾರೆ. ಆಗ ಗೌತಮ್ಗೆ ತುಂಬ ಕೋಪ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಹೌದು ಸರ್, ಇದೆಲ್ಲ ಜೈ ದೇವ್ ಅವರ ಕೆಲಸ, ಇಲ್ಲಿ ಯೋಚನೆ ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಗೌತಮ್ ಅವರು. ಸರಿ ನೀವು ಯೋಚನೆ ಮಾಡಬೇಡಿ, ನಾನು ಈಗಲೇ ಕಾಲ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾರೆ. ಜೈ ಹಾಗಾದರೆ ಆನಂದನ್ ಕೂಡ ಕೆಲಸದಿಂದ ತೆಗೆದುಹಾಕಿದ್ದು ಈ ಜೈಯಿಂದನೇ ಆಗಿರೋದು ಅಂತ. ಆಗ ಭೂಮಿಕಾ ಕೂಡ ಅಲ್ಲೇ ಇರ್ತಾರೆ. ಗೌತಮ್ ಅವರೇ, ಇದನ್ನು ಇಲ್ಲಿಗೆ ಬಿಟ್ಟರೆ ಖಂಡಿತ ಆಗಲ್ಲ, ನೀವು ಈಗಲೇ ಜೈ ದೇವ್ ಅವ್ರಿಗೆ ಕಾಲ್ ಮಾಡಿ ಅಂತ ಭೂಮಿಕಾ ಹೇಳ್ತಾರೆ. ಆಗ ಗೌತಮ್ ಅವರು, ಅಲ್ಲ ಭೂಮಿಕಾ, ಅವರೇ ಇಷ್ಟೆಲ್ಲ ಮಾಡಿಬಿಟ್ಟ ಬಿಟ್ನಾ, ಆ ಜೈ ದೇವು ಅವನು ಯಾಕೆ ಈ ರೀತಿ ಮಾಡಿಬಿಟ್ಟಿದ್ದಾನೆ, ಅದು ನನ್ನ ಹತ್ರ ಒಂದು ಮಾತು ಕೇಳದೆ ಇಷ್ಟೆಲ್ಲ ಮುಂದುವರೆದಿದ್ದಾನಲ್ಲ, ಅವ್ರನ್ನೆಲ್ಲ ಕೆಲಸಕ್ಕೆ ತೆಗಿಯೋಕ್ಕೆ ನೀನೇನು ಬಾಸ ಇಲ್ಲಿ ಅಂತ ಜೈದೇವ್ಗೆ ಕಾಲ್ ಮಾಡ್ತಾರೆ. ಜೈ ಅವರು ಪ್ರೇಯಸಿ ಮನೆಯಲ್ಲಿ ಇರ್ತಾರೆ. ಅಯ್ಯೋ ಅಣ್ಣ ಕಾಲ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇರ್ತಾನೆ. ಆಗ ಹಲೋ ಅಣ್ಣ ಅಂತ ಹೇಳ್ತಾರೆ. ಆಗ ಇಲ್ಲಿ ಗೌತಮ್ ಅವರು ಎಲ್ಲಿದ್ಯಾ ಅಂತ ಕೇಳ್ತಾರೆ. ಆಗ ಜಯದೇವ್ ಅಂತೂ ತುಂಬಾ ಸುಳ್ಳು ಹೇಳ್ತಾನೆ, ನಾನು ಆಫೀಸಲ್ಲಿದ್ದೀನಿ ಅಂತ, ಇದ್ದೀನಿ ಅಣ್ಣ ಅಂತ. ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಏನಿಲ್ಲ, ನೀನು ಆಫೀಸ್ಗೆ ಆಮೇಲೆ ಹೋಗುವಂತೆ, ನೀನು ಈಗಲೇ ಮನೆಗೆ ಬಾ ಅಂತ ಗೌತಮ್ ಕೇಳ್ತಾರೆ, ಕರೀತಾರೆ. ಆಗ ಜಯದೇವ್ ಅವರು ಯಾಕೆ ಏನೇ ಸೀರಿಯಸ್ ಅಂತ ಕೇಳ್ತಾರೆ. ಅಂಥದ್ದೇನಿಲ್ಲ, ನೀನು ಈಗಲೇ ಬರಬೇಕು, ಆಫೀಸ್ಗೆ ಹೋಗಬೇಡ, ಆಮೇಲೆ ಹೋದರೆ ಆಯಿತು ಗೌತಮ್ ಅಂತ ಹೇಳಿ ಗೌತಮ್ ಅವರು ಹೇಳ್ತಾರೆ. ಆಗ ಜಯದೇವ್ ಅವರು ಸರಿ ಸರಿ ಅಣ್ಣ, ನಾನು ಈಗಲೇ ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಜಯದೇವ್ ಆಫೀಸಲ್ಲಿ ಇದ್ದ ಇದ್ದ ಅಂತ ಸುಳ್ಳು ಹೇಳಿರ್ತಾನೆ. ಆದರೆ ಅವರಿರೋದು ಅವರ ಪ್ರೇಯಸಿ ಮನೆಯಲ್ಲಿ. ಇದು ಮಾತ್ರ ಗೌತಮ್ಗೆ ಗೊತ್ತಿಲ್ಲ. ಗೌತಮ್ ಅಂದ್ಕೊಂಡಿದ್ದಾನೆ ಆಫೀಸಲ್ಲೇ ಇದ್ದಾನೆ ಅಂತ ಅಂದ್ಕೊಂಡಿದ್ದಾನೆ. ಇಲ್ಲಿ ಜಯದೇವ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಈಗಲೇ ಬರ್ತೀನಿ ಬ್ರೋ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಗೌತಮ್ ಅವರು ಎಲ್ಲರನ್ನೂ ಕೂಡ ಮನೆಗೆ ಕರೆಸ್ತಾರೆ. ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಗೌತಮ್ ಮತ್ತು ಭೂಮಿಕಾ ಇಬ್ಬರು ಮಾತಾಡ್ಕೊಂಡಿರ್ತಾರೆ. ಭೂಮಿಕಾ ಕೂಡ ಅದೇ ರೀತಿ ಹೇಳಿರ್ತಾರೆ, ನೋಡಿ ಗೌತಮ್ ಅವರೇ, ಆನಂದ್ಗೆ ಇಷ್ಟೆಲ್ಲ ಸ್ಥಿತಿ ತಂದಿದ್ದು ಈ ಜಯದೇವ್ ಕೆಲಸ, ಎಲ್ಲರನ್ನೂ ಕೂಡ ವಾಪಸ್ ಕೆಲಸಕ್ಕೆ ಹಾಕ್ಕೊಳ್ಳಿ ಅಂತ ಇಲ್ಲಿ ಭೂಮಿಕಾ ಹೇಳಿರ್ತಾರೆ. ಅದೇ ರೀತಿ ಗೌತಮ್ ಕೂಡ ಎಲ್ಲರನ್ನೂ ಮನೆಗೆ ಕರೆಸ್ತಾನೆ. ಆಫೀಸಿಂದ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಜಯದೇವ್ ಕೂಡ ಮನೆಗೆ ಬರ್ತಾರೆ. ಆಗ ಇಲ್ಲಿ ಗೌತಮ್ ಜಯದೇವ್ ಕಂಪ್ನಿಯಲ್ಲಿ ಏನಾಗ್ತಾ ಇದೆ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಅಣ್ಣ ಇದು ಕಂಪ್ನಿ ಬಜೆಟ್ ಪ್ಲಾನಿಂಗ್ ಬಗ್ಗೆ ಕೆಲವು ವಿಷಯ ಅಬ್ಸರ್ವ್ ಮಾಡಿದ್ದೆ ನಾನು, ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಕಂಪ್ನಿಗೆ ತುಂಬ ಹೊಡೆತ ಬೀಳ್ತಾ ಇದೆ ಅಣ್ಣ ಅದು ಅಂತ ಹೇಳ್ತಾರೆ. ಅದಕ್ಕೆ ಆಫ್ ಏರಿಯಾ ಅವರನ್ನು ಕೆಲಸದಿಂದ ತೆಗಿತಾ ಇದ್ದೀನಿ, ತೆಗಿತಾ ಇರೋದು ಅಂತ ಅಲ್ಲಿ ಜೈದೇವ್ ಅವರು ಹೇಳ್ತಾರೆ. ಆಗ ಗೌತಮ್ ಅವರು ನೋಡಿ ನೀವು ಯಾರೋ ಕೆಲಸ ಬಿಡ್ತಾ ಇಲ್ಲ, ಇಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಆಗ ಜೈದೇವ್ ಮಾತ್ರ ಏನು ಬ್ರೋ, ನಾನು ಆಫೀಸ್ ಒಳ್ಳೇದಕ್ಕೆ ಮಾಡಿದರೆ ನೀನು ಈ ರೀತಿ ಮಾಡ್ತಾ ಇದೀಯಾ, ಏನಾಗಿದೆ ಬ್ರೋ ನಿನಗೆ ಅಂತ ಜೈದೇವ್ ಕೇಳ್ತಾರೆ. ಆಗ ಗೌತಮ್ ಅವರು ಶಟಪ್ ಜೈದೇವ್ ಅಂತ ಹೇಳ್ತಾರೆ. ಆಗ ಮತ್ತೆ ಗೌತಮ್ ಅವರು ನೋಡಿ ಈ ರೀತಿ ಆಗಿದ್ದಕ್ಕೆ ನಿಮ್ಮ ಹತ್ರ ನಾನು ಸಾರಿ ಕೇಳ್ತಾ ಇದ್ದೀನಿ, ಎಲ್ರಿಗೂ ತುಂಬಾ ಕ್ಷ ತುಂಬ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಇಲ್ಲಿ ಗೌತಮ್ ಅವರು ಕೇಳ್ತಾರೆ. ಆಗ ನೋಡಿ ಜೈ ನೋಡು ಇವರಿಗೆಲ್ಲ ಬೋನಸ್ ಕೊಡಲೇಬೇಕು, ನೋಡು ಬೋನಸ್ ಕೊಡಲೇಬೇಕು ಅಂತ ಹೇಳ್ತಾರೆ. ಅರ್ಥ ಆಯ್ತಾ ನಿನಗೆ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಜೈದೇವ್ ತುಂಬ ಕೋಪ ಬರುತ್ತೆ, ಕೆಲಸದಿಂದ ತೆಗೆದವ್ರನ್ನೆಲ್ಲ ಹಾಕ್ಕೊಂಡು ಅದು ಅಲ್ಲದೆ ಬೋನಸ್ ಕೊಡಬೇಕಂತೆ ಅಂತ ಸಿಟ್ಟಲ್ಲಿರ್ತಾನೆ. ಮತ್ತು ಏನು ಮಾಡ್ತಾ ಇದೀಯಾ ಬ್ರೋ ನೀನು, ನಿನಗೇನಾಗಿದೆ ಬ್ರೋ ಅಂತ ಜೈದೇವ್ ಅವರು ಗೌತಮ್ನ ಕೇಳ್ತಾರೆ. ಬೋನಸ್ ಕೊಡೋಕ್ಕೆ ಏನಾಗಿದೆ ಅಂತ ಮತ್ತೆ ಕೇಳ್ತಾರೆ. ಆಗ ಗೌತಮ್ ಅವರು ನೋಡು ಇಲ್ಲಿ ಬಾಸ್ ನೀನಾ ನಾನಾ ಅಂತ ಜೋರಾಗಿ ಕೂಗ್ತಾ ಕೂಗ್ತಾರೆ ಜೈದೇವ್ ಮೇಲೆ. ಆಗ ಜೈದೇವ್ ಅವರು ನೀನೇ ಬ್ರೋ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ನಾನು ಹೇಳ್ದಷ್ಟು ಮಾಡು, ಅರ್ಥ ಆಯ್ತಾ ನಿನಗೆ ಅಂತ ಇಲ್ಲಿ ಗೌತಮ್ ಜೈದೇವ್ ಮೇಲೆ ಸಿಟ್ಟಾಗ ಸಿಟ್ಟಾಗ್ತಾರೆ. ಆಗ ಜೈದೇವ್ ಏನು ಮಾತಾಡದೆ ಸರಿ ಅಂತ ಹೇಳ್ತಾರೆ ಬೋನಸ್ ಕೊಡೋಕ್ಕೆ. ಆಗ ಗೌತಮ್ ಅವರು ಆನಂದನ್ನ ತಪ್ಕೊಂಡು ನನಗೆ ಕ್ಷಮಿಸು ಗೆಳೆಯ, ಇಷ್ಟೆಲ್ಲ ಆಗಿದ್ದು ನನಗೇನು ಗೊತ್ತಾಗಿಲ್ಲ, ಎಲ್ಲರೂ ನನಗೆ ಕ್ಷಮಿಸ್ಬಿಡಿ ಅಂತ ಕೈ ಮುಗಿದು ಗೌತಮ್ ಅವರು ಎಲ್ಲರ ಹತ್ರ ಬೇಡ್ಕೋತಾರೆ. ಆಗ ಎಲ್ರಿಗೂ ಕೂಡ ಬೋನಸ್ ಕೊಡೋಕೆ ಹೇಳ್ತಾರೆ. ಎಲ್ಲರೂ ಕೂಡ ಗೌತಮ್ ಮೇಲೆ ತುಂಬ ಖುಷಿ ಪಡ್ತಾರೆ. ನೀವೆಲ್ಲರೂ ಕಂಟಿನ್ಯೂ ಆಗಿ ಕೆಲಸನ ಪ್ರಾರಂಭಿಸ್ಬೋದು, ನೀವೇನು ಭಯ ಪಡಬೇಡಿ, ನಾನಿರೋವರೆಗೂ ಯಾರೂ ಏಕೂ ಏನೂ ಆಗಲ್ಲ, ಅರ್ಥ ಆಯ್ತಾ ಅಂತ ಎಲ್ರಿಗೂ ಹೇಳ್ತಾರೆ. ಮತ್ತು ಇಲ್ಲಿ ಗೌತಮ್ ಅವರು ಜೈದೇವ್ಗೆ ನೋಡು ಜೈ, ಹೇಳ್ದೆ ಕೇಳದೆ ಏನಾದರೂ ಮಾಡೋಕ್ಕೆ ಹೋದರೆ ನಾನಂತೂ ಸುಮ್ಮನೆ ಇರಲ್ಲ, ನಿನ್ಗೆ ಯಾರು ಹೇಳಿದ್ದು ಇದನ್ನೆಲ್ಲ ಮಾಡು ಅಂತ, ನಾನೇ ನಿನಗೆ ಹೇಳಿದ್ನಾ ಅಂತ ಜೈದೇವ್ ಹತ್ರ ಕೇಳ್ತಾ ಇರ್ತಾರೆ. ಆಗ ಜೈದೇವ್ ಅವರು ಏನು ಮಾತಾಡೋದು ಸುಮ್ಮನೆ ಇರ್ತಾರೆ. ಇನ್ನೊಂದ್ಸರಿ ಏನಾದರೂ ಕೆಲಸ ಮಾಡೋದಿದ್ರೆ ನನ್ನ ಹತ್ರ ಹೇಳ್ಬಿಟ್ಟು ಮಾಡು, ನೀನು ಏನೇ ಮಾಡೋಕ್ಕೆ ಹೋಗಿ ಇನ್ನೇನು ದೊಡ್ಡ ಬಾಸ್ ಥರ ಮಾಡಬೇಡ ಇಲ್ಲಿ ಅಂತ ಜೋರಾಗಿ ಗದರಿಸ್ಬಿಡ್ತಾರೆ. ಆಗ ಜೈದೇವ್ ಅವರು ಸಾರಿ ಅಂತ ಹೇಳಿ ಜೈ ಗೌತಮ್ ಅವ್ರಿಗೆ ಸರಿ ಸರಿ ಎಲ್ಲರೂ ಖುಷಿಯಾಗಿದೆ, ಬೋನಸ್ ಸಿಗತ್ತೆ ಅಂತ ಹೇಳಿ ಗೌತಮ್ ಅಲ್ಲಿಂದ ಹೋಗ್ತಾರೆ. ಇಷ್ಟಕ್ಕೆ ಜೈ ಸುಮ್ಮನೆ ಇರ್ತಾನ. ಜೈಗಂತೂ ಗೌತಮ್ ಮೇಲೆ ತುಂಬ ಕಿಡಿಕಾರ್ತಾ ಇರ್ತಾನೆ. ನೋಡು ನೀನು ಮುಗಿಸಿದ್ರೆ ಖಂಡಿತವಾಗ್ಲೂ ನಾನು ಅಂದ್ಕೊಂಡು ಹಾಗೆ ಮಾಡ್ಬೋದು, ಆದಷ್ಟು ಬೇಗ ನಿಂಗೊಂದು ಗತಿ ತಂದೆ ತರ್ತೀನಿ ಅಂತ ಜೈದೇವ್ ಪ್ಲ್ಯಾನ್ ಅನ್ ಮಾಡ್ಕೊತಾ ಇರ್ತಾನೆ. ಇದು ಇವತ್ತಿನ ಸಂಚಿಕೆ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ.